ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, sandalwood ನಟಿ rachita ram ಜೊತೆಗೆ ನಟ ಧನ್ವೀರ್ ಮದುವೆ ಆಗ್ತಾರೆ ಅನ್ನುವಂಥ ಪೋಸ್ಟ್ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಇದಕ್ಕೆ ಒಂದು ದೊಡ್ಡ ಕಾರಣ ಕೂಡ ಇದೆ. ಇಬ್ರು ನಟ ದರ್ಶನ್ ಆಪ್ತ ವಲಯದಲ್ಲಿದ್ದು ಇಬ್ರೂ ಕೂಡ ಮದುವೆ ಆಗ್ತಿದ್ದಾರೆ ಅನ್ನುವಂಥ ಪೋಸ್ಟ್ ಬೆನ್ನಲ್ಲೇ ಜಾಲತಾಣಗಳಲ್ಲಿ ಚರ್ಚೆ ಜೋರಾಗಿದೆ ಸ್ನೇಹಿತರೆ. ಹಾಗಾದ್ರೆ rachita ram ಹಾಗೆ ಧನ್ವೀರ್ ಮದುವೆ ಆಗ್ತಾರಾ? ಇವರಿಬ್ಬರ ನಡುವೆ ಗುಸುಗುಸು ಏನಾದರೂ ನಡೀತಾ ಇದೆಯಾ? ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಹೇಳ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹೌದು, sandalwood ನಟಿ rachita ram ಅವರ ಮದುವೆ ಬಗ್ಗೆ ಸಾಕಷ್ಟು ಗಾಸಿಪ್ಗಳು ಹಲವು ವರ್ಷಗಳಿಂದ ಕೇಳಿ ಬರ್ತಾ ಇದೆ. ಇವತ್ತಿಗೂ ಕೂಡ ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೂ ಕೂಡ ನಟಿಯ ಮದುವೆ ಬಗ್ಗೆ ಹಲವು ಟ್ರೋಲ್ ಆಗಿರ್ಬೋದು, ಪೋಸ್ಟ್ಗಳು ಹರಿದಾಡ್ತಾನೆ ಇರುತ್ತೆ ಪ್ರತಿನಿತ್ಯ. ಇತ್ತ ನಟ ಧನ್ವೀರ್ ಮದುವೆ ಬಗ್ಗೆ ಕೂಡ ಕೆಲ ಗಾಸಿಪ್ಗಳು ಕೇಳಿ ಬಂದಿದ್ದು. ಸದ್ಯ rachita ram ಧನ್ವೀರ್ ಮದುವೆ ಆಗ್ತಿದ್ದಾರೆ ಅನ್ನುವಂಥ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ ಸ್ನೇಹಿತರೆ. ಸೊ ಒಂದು ಫೇಸ್ಬುಕ್ ಪೇಜಲ್ಲಿ rachita ram ಜೊತೆ ಧನ್ವೀರ್ ಮದುವೆ ಅನ್ನುವಂಥ ಪೋಸ್ಟ್ ಹಾಕಲಾಗಿದೆ. ರಚಿತಾ ಧನ್ವೀರ್ ಜೊತೆಯಾಗಿರುವಂಥ ಕೆಲ ಫೋಟೋ ಹಾಕಿ rachita ram ಜೊತೆ ಧನ್ವೀರ್ ಮದುವೆ, ಎಲ್ಲರೂ ಶಾಕ್, ಧನ್ವೀರ್ ಹೇಳಿದ್ದೇನು ಅನ್ನುವಂಥ ಒಂದು ಕ್ಯಾಪ್ಷನ್ ಅನ್ನ ಕೊಟ್ಟು ಹಾಕಿದ್ರು. ಹಾಗಾದ್ರೆ ಸತ್ಯ ಏನು? rachita ram ಜೊತೆ ಧನ್ವೀರ್ ಮದುವೆ ಅನ್ನುವಂಥ ಪೋಸ್ಟ್ನ ಸತ್ಯಾಸತ್ಯತೆ ಪರಿಶೀಲನೆ ನಡೆಸೋದಕ್ಕೆ ಹೋದಾಗ ಮೊದಲಿಗೆ ಇಬ್ಬರೂ ಕೂಡ ನಟರ ಅಧಿಕೃತ ಜಾಲತಾಣ ಪುಟಕ್ಕೆ ಭೇಟಿ ನೀಡಿ ಮದುವೆ ಬಗ್ಗೆ ಮಾಹಿತಿ ಇದೆಯಾ ಅನ್ನುವಂಥ ಹುಡುಕಾಟವನ್ನ ಮಾಡಿದ್ದೀವಿ. ಈ ವೇಳೆ ಯಾವುದೇ ಮಾಹಿತಿ ಇಲ್ಲ ಸ್ನೇಹಿತರೆ. ಬಳಿಕ ವಿವಿಧ ಸುದ್ದಿವಾಹಿನಿ ಆಗಿರ್ಬೋದು, ವೆಬ್ಸೈಟ್ಗಳ ಹುಡುಕಾಟ ನಡೆಸಿದಾಗ ಎಲ್ಲೂ ಕೂಡ ಇಬ್ಬರು ನಟರ ಮದುವೆ ಬಗ್ಗೆ ಮಾಹಿತಿ ಕೊಟ್ಟಿಲ್ಲ. ಅಂದ್ರೆ ಯಾರು ಕೂಡ ಅದರ ಬಗ್ಗೆ ಯಾವುದೇ ವಿಚಾರವನ್ನ ಹೇಳಲಿಲ್ಲ ಸ್ನೇಹಿತರೆ. ಸದ್ಯ ವೈರಲ್ ಆಗಿರುವಂತಹ rachita ram ಹಾಗೆ ಧನ್ವೀರ್ ಜೊತೆಗಿರುವಂತಹ ಫೋಟೋ ಅದು ಹಳೆಯದು, ಹಲವು ವರ್ಷಗಳಿಂದ ಈ ಗಾಸಿಪ್ ಹರಿದಾಡ್ತಾ ಇದ್ದು ನಟ ಧನ್ವೀರ್ ಅವರೇ ಸುಳ್ಳು ಹೇಳಿದ್ದಾರೆ ಅನ್ನುವಂಥದ್ದಾಗಿ ಕೂಡ ಹೇಳ್ತಾ ಇದ್ದಾರೆ. ಕಳೆದ ವರ್ಷ ಒಂದು ಇಂಟರ್ವ್ಯೂ ಅಲ್ಲಿ ನಟ ಧನ್ವೀರ್ ಒಂದು ಇಂಟರ್ವ್ಯೂ ಕೊಟ್ಟಿದ್ರು. ಅದರಲ್ಲಿ ಧನ್ವೀರ್ ಅವರೇ ರಚಿತಾ ಅವರ ಜೊತೆಗಿನ ಫೋಟೋ ಬಗ್ಗೆ ಮಾತನಾಡಿದ್ದಾರೆ. ನಮ್ಮಿಬ್ಬರ ನಡುವೆ ಆ ರೀತಿಯ ಸಂಬಂಧ ಇಲ್ಲ, ಇದೊಂದು ಸುಳ್ಳು ಸುದ್ದಿ ಅಂತ ಹೇಳಿದ್ರು ಸ್ನೇಹಿತರೆ. ಯಾಕಂತಂದ್ರೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿರೋದು ಏನಪ್ಪಾ ಅಂತಂದ್ರೆ rachita ram ಹಾಗೆ ಧನ್ವೀರ್ ಮದುವೆ ಆಗ್ತಿದ್ದಾರಂತೆ ಅನ್ನುವಂಥ ವಿಚಾರವಾಗಿ. ಯಾಕಂತಂದ್ರೆ ಒಂದೆರಡು ದಿನಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. So sandalwood dimple queen rachita ram ಅವರ ಬಗ್ಗೆ ಹಲವು ಗಾಸಿಪ್ಗಳನ್ನ ನಾವು ಕೇಳ್ತಾನೆ ಇರ್ತೀವಿ. ಜೊತೆಗೆ ಧನ್ವೀರ್ ಅವರ ಒಂದು ಗಾಸಿಪ್ಗಳು, ಯಾಕಂತಂದ್ರೆ ಇಬ್ರು ಕೂಡ ಜೊತೆಗೆ ಓಡಾಡೋದಾಗಿರ್ಬೋದು, ಫೋಟೋಸ್ ಆಗಿರ್ಬೋದು, ಇವೆಲ್ಲವನ್ನ ನಾವು ನೋಡ್ತಾ ಇರ್ತೀವಿ. ಸೊ ಈ ಹಿಂದೆ rachita ram ಅವರು ಮದುವೆ ವಿಚಾರ ಪ್ರಸ್ತಾಪಿಸಿದಾಗ ನಾನು ಗೌಡ್ರು ಹುಡುಗನನ್ನೇ ಮದುವೆ ಆಗ್ತೀನಿ ಅನ್ನೋ ಮೂಲಕ ಕುತೂಹಲ ಮೂಡಿಸಿದ್ರು. ಇಷ್ಟ ಆಗಿದ್ದೇ ತಡ dhanveer gowda ಹಾಗೆ rachita ram ಅವರ ಬಗ್ಗೆ ಲವ್ ಸ್ಟೋರಿಗೆ ಹಲವು ನಿರ್ದೇಶಕರಾಗ್ಬಿಡ್ತಾರೆ. ಅಂದ್ರೆ ಎಲ್ಲರೂ ಕೂಡ ಗೌಡ್ರು ಹುಡುಗ ಇವರೇ ಅನ್ನುವಂಥದ್ದಾಗಿ ಹೇಳ್ತಾರೆ. ಇಬ್ರು ಕೂಡ ಲವ್ ಮಾಡ್ತಿದ್ದಾರೆ ಅನ್ನುವಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತೆ. ಸೊ rachita ram ಅವರ ಹೇಳಿಕೆ ಸಮಯದಲ್ಲೇ ಧನ್ವೀರ್ sandalwood ಮಿಂಚ್ತಾ ಇದ್ರು. ಸೊ rachita ram ಅವರು ತಾವು ಮದುವೆಯಾಗೋದು ಗೌಡ್ರ ಹುಡುಗನನ್ನೇ ಅನ್ನುವಂಥ ಸಮಯದಲ್ಲೇ ಧನ್ವೀರ್ ಹಾಗೆ ರಚಿತಾ ಅವರ ಸೆಲ್ಫಿ ಫೋಟೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗೋದಕ್ಕೆ ಶುರುವಾಗುತ್ತೆ. ಆಗ ರಚಿತಾ ಹೇಳಿದ್ದಂಥ ಗೌಡರ ಹುಡುಗ ಧನ್ವೀರ್ ಅವರೇ ಅಂತ ಹಲವರು ಅನ್ಕೊಂಡ್ಬಿಡ್ತಾರೆ. ಅಂದಿನಿಂದಲೂ ಕೂಡ ಇವರ ಲವ್ ಸ್ಟೋರಿ ವಿಚಾರ ಆಗಾಗ ಮುನ್ನೆಲೆಗೆ ಬರ್ತಾನೆ ಇರುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಚರ್ಚೆಗಳು ಆಗ್ತಾನೆ ಇರುತ್ತೆ. ಆದರೆ rachita ram ಅವರು ಈ ಗಾಸಿಪ್ ಬಗ್ಗೆ ಎಲ್ಲೂ ಕೂಡ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಏನೇ ಗಾಸಿಪ್ ಬಗ್ಗೆ ಕೇಳಿದ್ರು ಕೂಡ ಅದಕ್ಕೆಲ್ಲ ನಾನು ತಲೆ ಕೆಡ್ಸ್ಕೊಳ್ಳಲ್ಲ ಅಂತ ನಗ್ನಗ್ತಾನೆ ಮುಂದೆ ಸಾಕ್ತಾರೆ. ಆದರೆ dhanveer gowda ಹಾಗಲ್ಲ. ಈ ಗಾಸಿಪ್ ಬಗ್ಗೆ ಕೊನೆಗೂ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಇಂಟರ್ವ್ಯೂ ಅಲ್ಲಿ ಮಾತನಾಡಿದ್ರು. ಸೊ ಮದುವೆ ವದಂತಿ ಬಗ್ಗೆ ಮಾತನಾಡಿದಾಗ ಬರೀ rachita ram ಅವರೊಂದಿಗಲ್ಲ, ಇನ್ನೂ ಹಲವರ ಜೊತೆ ಸಂಬಂಧ ಕಟ್ಟಿ ಚೌಟ್ರಿ ಕೂಡ ಬುಕ್ ಮಾಡಿದ್ರು. ಇನ್ನು ನಮ್ಮಿಬ್ಬರಿಗೆ ತಾಂಬೂಲ ಒಂದು ಎಕ್ಸ್ಚೇಂಜ್ ಮಾಡಿಲ್ಲ ಅಷ್ಟೇ, ಬಾಕಿ ಇನ್ನೆಲ್ಲವನ್ನ ಆಗಲೇ ಮಾಡಿದ್ದಾರೆ ಅಂತ ಧನ್ವೀರ್ ಒಂದು ಇಂಟರ್ವ್ಯೂ ಅಲ್ಲಿ ಹೇಳಿದ್ರು. ಸ್ನೇಹಿತರೆ, ಜನ ಹೇಗೆ ಅಂತಂದ್ರೆ ಈಗ ಯಾವ ನಟಿ ಜೊತೆ ಸುಮ್ಮನೆ ಕಾಣಿಸ್ಕೊಂಡ್ರು ಒಂದು ಫೋಟೋ ತಗೋತಾರೆ, ಆಮೇಲೆ ಇವರಿಬ್ಬರ ಮಧ್ಯೆ ಏನೋ ಇದೆ ಅಂತ ಕತೆ ಹೇಳ್ತಾರೆ. ಆದ್ರೆ ನಾವೇನು ಅನ್ನೋದು ನಮಗ್ ಮಾತ್ರ ಗೊತ್ತು. ಈಗ ನಾನು ಹಾಗೆ ರಚಿತಾ ಅವರೊಂದಿಗೆ ಶೇರ್ ಮಾಡುವ ಬಾಂಡಿಂಗ್ ಕೂಡ ಬೇರೆ, ನಾವಿಬ್ರು ಕಷ್ಟ ಸುಖವನ್ನ ಬೇರೆ ರೀತಿ ಶೇರ್ ಮಾಡ್ಕೋತೀವಿ, ಅಷ್ಟಕ್ಕೆ ಏನೇನೋ ಸುದ್ದಿ ಹಬ್ಬಿಸ್ತಾರೆ ಅನ್ನೋ ಮೂಲಕ ಎಲ್ಲ ವದಂತಿಗೆ ಬ್ರೇಕ್ ಕೊಟ್ಟಿದ್ರು. ಇತ್ತೀಚೆಗೆ ನಟ ದರ್ಶನ್ ಅವರಿಗೆ ಜಾಮೀನು ಸಿಕ್ಕಿ ಅವರು ಹೊರಬಂದ ನಂತರ ಕೂಡ ವಿಶೇಷ ವಿಡಿಯೋವೊಂದನ್ನು ಹಂಚ್ಕೊಂಡಿದ್ರು. ಇದರಲ್ಲಿ ದರ್ಶನ್ ಅವರು ಧನ್ವೀರ್ ಹಾಗೆ rachita ram ಅವರನ್ನ ಹೆಸರನ್ನ ಉಲ್ಲೇಖಿಸಿ ಧನ್ಯವಾದ ಅಂತ ಹೇಳಿದ್ರು. ಆ ಸಮಯದಲ್ಲೂ ಕೂಡ ಧನ್ವೀರ್ ಹಾಗೆ rachita ram ಅವರ ಮದುವೆ ವಿಚಾರ ಕೂಡ ಚರ್ಚೆಯಾಗಿತ್ತು. ಸೊ ದರ್ಶನ್ ಜೊತೆಗೆ ಇವರಿಬ್ಬರೂ ಕೂಡ ಇದ್ದಾರೆ. ಸೊ ಇವರಿಬ್ಬರೂ ಕೂಡ ಮುಂದೆ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ ಅನ್ನುವಂಥದ್ದು ಕೂಡ ವೈರಲ್ ಆಗಿತ್ತು. ಸೊ ಇದು ಸದ್ಯ ವದಂತಿಗಳಷ್ಟೇ, ಗಾಸಿಪ್ಗಳಷ್ಟೇ, ಎಲ್ಲೂ ಕೂಡ ಇವರಿಬ್ಬರು ಕ್ಲಾರಿಟಿಯನ್ನ ಕೊಟ್ಟಿಲ್ಲ. ಆದ್ರೆ ಇವರಿಬ್ಬರೂ ಕೂಡ ಖಂಡಿತ ಮದುವೆ ಆಗಬಹುದು ಅನ್ನುವಂಥದ್ದು ಸಾಕಷ್ಟು ಜನರ ಒಂದು ಅಭಿಪ್ರಾಯ. ಸೊ ಸ್ನೇಹಿತರೆ, ನಿಮ್ಗೇನ್ ಅನ್ಸುತ್ತೆ? ಧನ್ವೀರ್ ಹಾಗೆ rachita ram ಒಳ್ಳೆ ಪೇರ್ ಅಂತ ಅನ್ಸುತ್ತಾ? ದಾಂಪತ್ಯ ಜೀವನಕ್ಕೆ ಇವ್ರು ಕಾಲಿಡ್ತಾರಾ? ನಿಮ್ಮ ಅಭಿಪ್ರಾಯ ಏನು? ಅದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.